ಸುಬ್ಬಣ್ಣವರು ಇಂದು ಹುಟ್ಟುಹಬ್ಬ. ಹುಟ್ಟುಹಬ್ಬ ಅಂದ್ರೇ ಒಂಥರ ಏನೋ ಒಂದು ವಿಭಿನ್ನವಾಗಿ ಆಚರಿಸ್ಕೊಳ್ತಕ್ಕಂಥ ವ್ಯಕ್ತಿ. ಶಾಲಾ ಮಕ್ಕಳಿಗಿರ್ಬೋದು, ಬಡವ್ರಿಗಿರ್ಬೋದು, ನಿರ್ಗತಿಗಿರ್ಬೋದು, ಸುಮಾರು ಒಂದು 15 ಕಡೆ ಕಾರ್ಯಕ್ರಮ ಇವತ್ತು ಸುಬ್ಬಣ್ಣ ಅವ್ರದ್ದು. ಎಲ್ಲ ಒಳ್ಳೊಳ್ಳೆ ಕಾರ್ಯಕ್ರಮ. ಸ್ಕೂಲ್ ಮಕ್ಕಳು, ಬಡವರು, ನಿರ್ಗತಿಕರು ಎಲ್ಲೆಲ್ಲಿದ್ದಾರೆ ತೊಂದರೆಲಿರೋರಿಗೆ ಅವ್ರಿಗೆ ಆದ್ಕೊಳ್ಳೋಂಥ ಅವರ ಹುಟ್ಟುಹಬ್ಬ. ಅವರ ಹುಟ್ಟುಹಬ್ಬ ಆ ಪರಮಾತ್ಮ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಒಳ್ಳೇದು ಮಾಡಲಿ, ಅವ್ರಿಗೆ ಒಳ್ಳೆಯ ಆರೋಗ್ಯ ಕೊಡಲಿ, ಒಳ್ಳೆ ಉನ್ನತ ರಾಜಕೀಯ ಮುಂದಿನ ದಿನಗಳಲ್ಲಿ ಅವರು ಒಳ್ಳೆಯ ರಾಜಕೀಯ ವ್ಯಕ್ತಿ ಆಗಲಿ, ಅವ್ರ ರಾಜಕೀಯ ಭವಿಷ್ಯ ಇನ್ನೂ ಚೆನ್ನಾಗಾಗಲಿ. ಸರ್ವರನ್ನು ನಗ್ನಗ್ತಾ ಮಾತಾಡಿಸೋ ವ್ಯಕ್ತಿ ಅಂದರೆ ಹೊಸಕೋಟೆ ತಾಲೂಕಲ್ಲಿ ನಮ್ಮ ಸುಬ್ಬಣ್ಣವರು. ಎಲ್ಲರನ್ನೂ ಹೇಳ್ಕೊತಾರೆ, ಯಾರನ್ನೂ ಬಿಡೋದಿಲ್ಲ. ಆ ಪಾರ್ಟಿ ಪಕ್ಷ ಅಂತ ನೋಡಲ್ಲ ಅವರು. ನಾವು ಬೇರೆ ಪಾರ್ಟಿಲಿರುವಾಗ, ಅವರು ಬೇರೆ ಪಾರ್ಟಿಲಿರುವಾಗ ನಮ್ಮನ್ನು ಎಷ್ಟು ಗೌರವಿಸೋರು ಅಂದರೆ ನಾವು ಏನೇ ಹೇಳಿ ನಮ್ಮನ್ನು ಬಿಟ್ಕೊಡ್ತಾ ಇರಲಿಲ್ಲ ಸುಬ್ಬರಾಜಣ್ಣವರು. ಅದೇ ಥರ ಎಲ್ಲ ಕಾರ್ಯಕರ್ತರಿಗೂ, ಹೊಸಕೋಟೆ ತಾಲೂಕಿನ ಟೌನಿನ ಎಲ್ಲ ಕಾರ್ಯಕರ್ತರಿಗೂ ಹೇಳ್ಕೊತಾರೆ. ಯಾಕಂದರೆ ಜೊತೆ ಸೇರಿದರೆ ಅವ್ರು ಹೇಳೋರು ಯಾವಾಗೂ, ಅಣ್ಣ ನಾವು ಇರೋದು ಇನ್ನೂ ಸೇರಿಸ್ಕೋಬೇಕಣ್ಣ, ಇನ್ನೂ ಎಲ್ಲರನ್ನೂ ಜೊತೇಲಿ ಕರ್ಕೊಂಡು ಹೋಗ್ಬೇಕಂತ, ಜೊತೇಲಿ ಕರ್ಕೊಂಡು ಹೋಗೋಂಥ ವ್ಯಕ್ತಿ ನಮ್ಮ ಸುಬ್ಬಣ್ಣವರು. ಅವ್ರ ಹುಟ್ಟುಹಬ್ಬ, ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ. ಅವ್ರು ಏನು ಒಳ್ಳೊಳ್ಳೆ ಕೆಲಸ ಮಾಡ್ತಾರೆ, ಅವ್ರ ತಂದೆ ತಾಯಿ ನೆನೆಸ್ತಾರೆ. ಪ್ರತಿ ವರ್ಷ ಅವ್ರ ತಂದೆ ತಾಯಿ ಹೆಸರಲ್ಲಿ ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡ್ತಾರೆ. ಈ ಕಾಲದಲ್ಲಿ ಅನಾಥಾಶ್ರಮಗಳಲ್ಲಿ ಜಾಗ ಇಲ್ಲ ಖಾಲಿ. ಅಂಥದ್ರಲ್ಲೂ ಅವ್ರ ತಂದೆ ತಾಯಿ ತೀರ್ಕೊಂಡ್ರು ಇವತ್ತೂ ಅವ್ರ ಹೆಸರಲ್ಲಿ ಸೇವೆ ಮಾಡೋಕ್ಕಂಥ ವ್ಯಕ್ತಿ ಸುಬ್ಬಣ್ಣವರು. ಅವರು ಬರ್ತಡೇ ಕಾರ್ಯಕ್ರಮದಲ್ಲಿ ಸುಮಾರು ಕಾರ್ಯಕ್ರಮಗಳು ಮಾಡಿಕೊಂಡು ಇನ್ನೂ ಹೆಚ್ಚಿನದಾಗಿ ಅವ್ರ ದೇವರ ಐಶ್ವರ್ಯ ಕೊಡಲಿ. ಹಿಂಗೆ ಸ್ನೇಹಿತರನ್ನೆಲ್ಲ ಇಟ್ಕೊಂಡು ಮುಂದಿನ ರಾಜಕೀಯ ಭವಿಷ್ಯ ಒಳ್ಳೆಯದಾಗಲಿ. ಒಳ್ಳೆ ಒಳ್ಳೆ SC ಎಲ್ಲಾದರೂ ಒಳ್ಳೆ ಕ್ಯಾಟಗಿರಿ ಸಿಕ್ಕಿದ್ರೆ ನಿಂತ್ಕೊಂಡು MLA ಆಗಲಿ. ಆ MLA ಆಗೋಕ್ಕೆ ನಾವೆಲ್ಲ ಸುಬ್ಬಣ್ಣವ್ರ ಜೊತೆಯಲ್ಲಿ ಇರ್ತೀವಿ, ಪ್ರಾಮಾಣಿಕವಾಗಿ ಜೊತೆಯಲ್ಲಿ ಇರ್ತೀವಿ. ಅದೇ ರೀತಿ ಏನು ಅವರು ಕುಟುಂಬದವರಿದ್ದಾರೆ, ಆ ಕುಟುಂಬದವ್ರಿಗೆ ಮತ್ತು ಸುಬ್ಬಣ್ಣ ಅವ್ರಿಗೆ, ಅವ್ರ ಮನೆಯವರು ಎಲ್ಲರಿಗೂ ಆ ಮಂಜುನಾಥ ಆಶೀರ್ವಾದ ಇರಲಿ, ಎಲ್ಲ ದೇವರುಗಳ ಆಶೀರ್ವಾದ ಇನ್ನೂ ಬೆಳೀಲಿ, ಇನ್ನೂ ಹೆಚ್ಚಿನದಾಗಿ ಕಾರ್ಯಕರ್ತರನ್ನ ಮತ್ತು ಸ್ನೇಹಿತರನ್ನ ಬೆಳೆಸೋಂಥ ಶಕ್ತಿ ಸುಬ್ಬಣ್ಣವ್ರು ಕೊಳ್ಳಿ. ಸುಬ್ಬಣ್ಣ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ನಮಸ್ಕಾರ.